10 ವರ್ಷಗಳ ಬಳಿಕ ದೇಶದಲ್ಲಿ ಮತ್ತೆ ಕಿಚಡಿ ಸರ್ಕಾರ ಬಂದಿದೆ. ಯಾವ ಪಕ್ಷಕ್ಕೂ ಮತದಾರ ಬಹುಮತವನ್ನು ಕೊಟ್ಟಿಲ್ಲ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ BJP ಪಕ್ಷ 400 ಕ್ಷೇತ್ರ ಗೆದ್ಬಿಡುತ್ತೆ ಅಂತ ಹೇಳ್ತಿದ್ರು. BJPನೇ 400 ಗೆಲ್ಲತ್ತೆ ಅಂತ ಹೇಳ್ತಾ ಇದ್ರು. NDA ಅಲ್ಲ, BJPನೇ 400 ಗೆಲ್ಲತ್ತೆ ಅಂತ ಬೀಗ್ತಿದ್ದಂತಹ ನರೇಂದ್ರ ಮೋದಿ ಆ್ಯಂಡ್ ಟೀಮ್ಗೆ ದೇಶದ ಮತದಾರರ ಭರ್ಜರಿ ಶಾಕ್ ಕೊಟ್ಟಿದ್ದಾನೆ. ಅದರಲ್ಲೂ ಬಹುಮುಖ್ಯವಾಗಿ ಉತ್ತರ ಪ್ರದೇಶದ ಜನತೆ ನರೇಂದ್ರ ಮೋದಿ ಆ್ಯಂಡ್ ಟೀಮ್ಗೆ ಮರ್ಮಾಘಾತ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನರೇಂದ್ರ ಮೋದಿ ಕನಸು ಮನಸ್ಸಿನಲ್ಲೂ ನೆನೆಸ್ಕೊಂಡಿರಲಿಲ್ಲ ಉತ್ತರ ಪ್ರದೇಶದಲ್ಲಿ ಇಂತಹ ಹೀನಾಯ ಪರಿಸ್ಥಿತಿ ಬರುತ್ತೆ BJPಗೆ ಅಂತ. ಅಂತಹ ಒಂದು ಫಲಿತಾಂಶ ಉತ್ತರ ಪ್ರದೇಶದಿಂದ ಬಂತು. ಈಗ ದೇಶದಲ್ಲಿ ಕಿಚಡಿ ಸರ್ಕಾರ ರಚನೆಯಾಗೋದು ಪಕ್ಕಾ ಆಗಿದೆ. ಇದು 1996ನೇ ಇಸ್ವಿಯನ್ನು ನೆನಪು ಮಾಡ್ತಾ ಇದೆ. 1996ರಲ್ಲೂ ಇದೇ ರೀತಿ ಕೇಂದ್ರದಲ್ಲಿ ಯಾರಿಗೂ ಬಹುಮತ ಬರಲಿಲ್ಲ. ಆಗ ತೃತೀಯ ರಂಗದವರೇ ಕಿಂಗ್ ಮೇಕರ್ಗಳಾಗ್ತಾರೆ. ಆಗ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂತಹವರು HD ದೇವೇಗೌಡರು. ಅವರ ನೇತೃತ್ವದಲ್ಲಿ 16 ಕ್ಷೇತ್ರವನ್ನು ಜನತಾದಳ ಪಕ್ಷ ಗೆದ್ದಿರುತ್ತೆ. ಆಗ ಕಾಂಗ್ರೆಸ್ ನಾಯಕರು ದೇವೇಗೌಡರಿಗೆ ಗಾಳ ಹಾಕ್ತಾರೆ, ನಿಮ್ಮ 16 ಬೆಂಬಲ ನಮಗೆ ಬೇಕು, ನಾವು ನಿಮಗೆ ಪ್ರಧಾನಿ ಮಾಡ್ತೀವಿ ಅನ್ನೋ ಒಂದು ಆಫರ್ ಕೊಡ್ತಾರೆ. ದೇವೇಗೌಡರು ಅದನ್ನು ಒಪ್ಕೊಂಡು ಕರ್ನಾಟಕದಲ್ಲಿ JH ಪಟೇಲ್ನ ಮುಖ್ಯಮಂತ್ರಿ ಮಾಡ್ತಾರೆ, ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಈಗ ಅದೇ ಪರಿಸ್ಥಿತಿ ಮತ್ತೆ ಬಂದಿದೆ. ದೇವೇಗೌಡರು 16 ಕ್ಷೇತ್ರವನ್ನು ಗೆದ್ದು ಪ್ರಧಾನಮಂತ್ರಿ ಆಗ್ತಾರೆ. ಈಗ ನಿತೀಶ್ ಕುಮಾರ್ ಅಥವಾ ಚಂದ್ರಬಾಬು ನಾಯ್ಡುಗೂ ಅದೇ ಆಫರ್ ಬರ್ತಾ ಇದೆ, ಅದೇ ಅದೃಷ್ಟ ಕುಲಾಯಿಸ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ಇಂಡಿಯಾ ಮೈತ್ರಿಕೂಟಕ್ಕೆ ಇನ್ನೂ 45 ಕ್ಷೇತ್ರಗಳು ಬೇಕಾಗಿದೆ. 45 ಕ್ಷೇತ್ರ ಬೇಕು ಅಂದರೆ ಅವರಿಗೆ ತೆಲುಗು ದೇಶಂ ಪಾರ್ಟಿ ಮತ್ತು ಸಂಯುಕ್ತ ಜನತಾದಳ ಇವರಿಬ್ಬರ ಬೆಂಬಲ ಬೇಕೇ ಬೇಕು. ಇವರಿಬ್ಬರಿಲ್ಲ ಅಂದರೆ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈಗ ತೆಲುಗು ದೇಶಂ 16 ಕ್ಷೇತ್ರದಲ್ಲಿ ಗೆದ್ದಿದೆ. ನಿತೀಶ್ ಕುಮಾರ್ ಅವರ ಪಕ್ಷ ಸಂಯುಕ್ತ ಜನತಾದಳ 12 ಕ್ಷೇತ್ರದಲ್ಲಿ ಜಯಭೇರಿಯನ್ನು ಬಾರಿಸಿದೆ. ಒಟ್ಟು 28 ಕ್ಷೇತ್ರ. ಆ 28 ಕ್ಷೇತ್ರ ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಕೈ ಜೋಡಿಸಿದ್ರೆ ಸುಲಭವಾಗಿ ಇಂಡಿಯಾ ಮೈತ್ರಿಕೂಟ ಗದ್ದುಗೆ ಏರುತ್ತೆ. ಆಗ ದೇವೇಗೌಡರು 16 ಕ್ಷೇತ್ರವನ್ನು ಗೆದ್ದಿದ್ರು. ಅವರನ್ನು ಪ್ರಧಾನಿ ಮಾಡ್ತೀನಿ ಅಂತೇಳಿ ಕಾಂಗ್ರೆಸ್ ನಾಯಕರು ಪ್ರಧಾನಿ ಮಾಡ್ತಾರೆ, BJPಯನ್ನು ದೂರ ಇಡ್ತಾರೆ ಅಧಿಕಾರದಿಂದ. ಈಗ ಸಂಯುಕ್ತ ಜನತಾದಳ 12 ಕ್ಷೇತ್ರವನ್ನು ಗೆದ್ದಿದೆ. ಅದೇ ಆಫರನ್ನು ನಿತೀಶ್ ಕುಮಾರ್ ಅವ್ರಿಗೂ ಕೊಡ್ತಾ ಇದ್ದಾರೆ. ನಿತೀಶ್ ಕುಮಾರ್ ಅವರು ಪ್ರಧಾನಮಂತ್ರಿ ಆಗೋ ಹಾಗಿದ್ದರೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಿತೀಶ್ ಕುಮಾರ್ ಅವರು ಅವರ ಪಕ್ಷದ ಸಂಪೂರ್ಣ ಬೆಂಬಲವನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ಕೊಡಬೇಕು, ನಿತೀಶ್ ಕುಮಾರ್ ಅವರೇ ಪ್ರಧಾನಮಂತ್ರಿ ಆಗಲಿ ಅನ್ನೋ ಒಂದು ಆಫರನ್ನು ಕೊಟ್ಟಿದೆಯಂತೆ. ಜೊತೆಗೆ ತೆಲುಗು ದೇಶಂ ಪಾರ್ಟಿಯ 16 ಸದಸ್ಯರನ್ನು ಸೆಳೆಯಲಿಕ್ಕೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಮುಂದಾಗಿದ್ದಾರೆ. ಚಂದ್ರಬಾಬು ನಾಯ್ಡು ಅವ್ರಿಗೂ ಕೂಡ ಒಳ್ಳೆ ಆಫರನ್ನು ಕೊಡ್ತಾ ಇದ್ದಾರಂತೆ. ಅವರೇ ಪ್ರಧಾನಿ ಆಗ್ಬೋದು ಅಥವಾ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಡ್ತೀವಿ, ನಿಮ್ಗೆ ಏನು ಬೇಕೋ ಆ ಸಂಪೂರ್ಣ ಸಹಕಾರವನ್ನು ಕೊಡ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಅನ್ನೋ ಒಂದು ಆಫರನ್ನು ಕೊಟ್ಟಿದ್ದಾರೆ. ಹೀಗಾಗಿ ದೇಶದಲ್ಲಿ ಅಚ್ಚರಿಯ ಅಭ್ಯರ್ಥಿ ಪ್ರಧಾನಿ ಆಗೋದು ಪಕ್ಕ ಆಗ್ತಾ ಇದೆ. ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದು ಡೌಟು ಅನ್ನೋ ಮಾತುಗಳೇ ಕೇಳಿ ಬರ್ತಿರೋದು. ಈಗಾಗಲೇ ಸಂಯುಕ್ತ ಜನತಾದಳ ಮತ್ತು ತೆಲುಗು ದೇಶಂನವರು ನಾವು NDA ಜೊತೆಗೆ ಇರ್ತೀವಿ ಅಂತ ಹೇಳ್ತಿದ್ರು ಕೂಡ ಇಂಡಿಯಾ ಮೈತ್ರಿಕೂಟದ ನಾಯಕರು ಆಪರೇಷನ್ ಶುರು ಮಾಡಿದ್ದಾರೆ. ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು, ಯಾವ ಕ್ಷಣದಲ್ಲಿ ಯಾವ ನಾಯಕ ಉಲ್ಟಾ ಹೊಡೆದ್ರು ಹೊಡಿಬೋದು. ಹೀಗಾಗಿ ಸರ್ಕಾರ ರಚನೆ ಆಗೋ ತನಕ ಏನು ಹೇಳಲಿಕ್ಕೆ ಆಗೋದಿಲ್ಲ. NDA ಮೈತ್ರಿಕೂಟದ ನಾಯಕರು ನಾವೇ ಸರ್ಕಾರ ರಚಿಸ್ತೀವಿ ಅಂತ ಹೇಳ್ತಿದ್ರು ಕೂಡ ಡೇಟ್ ಬೀಳುವ ಸಾಧ್ಯತೆ ಇದೆ. NDA ಮೈತ್ರಿಕೂಟ ಅಥವಾ ಇಂಡಿಯಾ ಮೈತ್ರಿಕೂಟ ಇಬ್ಬರಲ್ಲಿ ಯಾರೇ ಸರ್ಕಾರ ರಚನೆ ಮಾಡಿದ್ರು ಅವರ ಪೈಕಿ ಆ ಎರಡು ಮೈತ್ರಿಕೂಟದಲ್ಲಿ ಯಾರು ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೋ ಅವತ್ತೇ ಈ ಎಲ್ಲ ಊಹಾಪೋಹಗಳಿಗೆ ತೆರೆ ಬೀಳುತ್ತೆ. ಅಲ್ಲಿಯವರೆಗೂ ಏನು ಹೇಳೋದಕ್ಕಾಗಲ್ಲ. ಯಾವ ಮೈತ್ರಿಕೂಟ ಅಧಿಕಾರ ಹಿಡಿಯತ್ತೆ ಅನ್ನೋದನ್ನು ಯಾರು ಕೂಡ ತೀರ್ಮಾನ ಮಾಡೋಕ್ಕಾಗಲ್ಲ. ಇದು ಇವತ್ತಿನ ದೇಶದ ರಾಜಕೀಯ ಪರಿಸ್ಥಿತಿ. ಒಂದಂತೂ ಸತ್ಯ, 96ರಲ್ಲಿ 16 ಕ್ಷೇತ್ರವನ್ನು ಗೆದ್ದಿದಂತಹ ದೇವೇಗೌಡರು ಪ್ರಧಾನಿಯಾದರು. ಇವತ್ತು 11 ಸ್ಥಾನಗಳನ್ನು ಗೆದ್ದಿರುವಂತಹ ನಿತೀಶ್ ಕುಮಾರ್ ಅವರೇ ಪ್ರಧಾನಿಯಾಗೋದು ಮೇಲ್ನೋಟಕ್ಕೆ ಕಂಡು ಬರ್ತಿರೋದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ.